ಇವತ್ತು ನಾವು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಬಗ್ಗೆ ಪ್ರಯೋಗ ಮಾಡುತ್ತಿದ್ದೇವೆ. ಅದಕ್ಕೆ ಬೇಕಾದ ಸಾಮಗ್ರಿಗಳು: ಸಾಬೂನಿನ ದ್ರಾವಣ, ನಿಂಬೆ ರಸ, ಅಡುಗೆ ಉಪ್ಪಿನ ದ್ರಾವಣ, ಮೆಗ್ನೀಷಿಯಂ ಹಾಲು, ವಿನೆಗರ್, ಸುಣ್ಣದ ತಿಳಿ. ಸೂಚಕಗಳು: ದಾಸವಾಳ ಹೂವಿನ ಸೂಚಕ, ಅರಿ ಅರಿಶಿಣದ ನೀರು, ಅರಿಶಿಣದ ಸೂಚಕ, ಇದು ಲಿಟ್ಮಸ್ ಕಾಗದಗಳು.
ಇದು ಲಿಂಬೆ ರಸದ ದ್ರಾವಣ. ಇದನ್ನು ಒಂದು ಟೆಸ್ಟ್ ಟ್ಯೂಬ್ನಲ್ಲಿ ಹಾಕೋಣ. ಇದಕ್ಕೆ ಅರಿಶಿನ ಸೂಚಕವನ್ನು ಹಾಕೋಣ. ಇದು ಯಾವುದೇ ರೀತಿಯ ಬಣ್ಣ ಬದಲಾಗಲಿಲ್ಲ, ಆದ್ದರಿಂದ ಇದು ಆಮ್ಲ. ಇನ್ನೊಂದು ಟೆಸ್ಟ್ ಟ್ಯೂಬ್ ತೆಗೆದುಕೊಂಡು ಅದಕ್ಕೆ ಲಿಂಬೆ ರಸವನ್ನು ಹಾಕೋಣ. ಇದಕ್ಕೆ ದಾಸವಾಳ ಹೂವಿನ ಸೂಚಕವನ್ನು ಹಾಕೋಣ. ಇದು ತಿಳಿ ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ, ಆದ್ದರಿಂದ ಇದು ಆಮ್ಲ. ಲಿಂಬೆ ರಸಕ್ಕೆ ಒಂದು ಲಿಟ್ಮಸ್ ಕಾಗದವನ್ನು ತೆಗೆದುಕೊಂಡು, ನೀಲಿ ಕಲರ್ ಲಿಟ್ಮಸ್ ಕಾಗದವನ್ನು ತೆಗೆದುಕೊಂಡು ಲಿಂಬೆ ರಸದಲ್ಲಿ ಹಾಕೋಣ. ಇದು ಲಿಂಬೆ ಲಿಟ್ಮಸ್ ಕಾಗದವು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ, ಆದ್ದರಿಂದ ಇದು ಆಮ್ಲ.
ಸಾಬೂನಿನ ದ್ರಾವಣವನ್ನು ತೆಗೆದುಕೊಂಡು ಮತ್ತೆ ಒಂದು ಟೆಸ್ಟ್ ಟ್ಯೂಬ್ ತೆಗೆದುಕೊಂಡು ಅದರಲ್ಲಿ ಸಾಬೂನಿನ ದ್ರಾವಣವನ್ನು ಹಾಕೋಣ. ಆಮೇಲೆ ಅರಿಶಿನ ಸೂಚಕವನ್ನು ಹಾಕೋಣ. ಇದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ, ಆದ್ದರಿಂದ ಇದು ಪ್ರತ್ಯಾಮ್ಲ. ಮತ್ತೆ ಒಂದು ಟೆಸ್ಟ್ ಟ್ಯೂಬ್ ತೆಗೆದುಕೊಂಡು ಅದಕ್ಕೆ ಸಾಬೂನಿನ ದ್ರಾವಣವನ್ನು ಹಾಕೋಣ. ಇದಕ್ಕೆ ದಾಸವಾಳ ಸೂಚಕವನ್ನು ಹಾಕೋಣ. ಇದು ತಿಳಿ ಹಸಿರು ಬಣ್ಣಕ್ಕೆ ಬದಲಾಗುತ್ತದೆ, ಆದ್ದರಿಂದ ಪ್ರತ್ಯಾಮ್ಲ ಬಣ್ಣಕ್ಕೆ ಬದಲಾಗುತ್ತದೆ. ಮತ್ತೆ ಕೆಂಪು ಲಿಟ್ಮಸ್ ಕಾಗದವನ್ನು ತೆಗೆದುಕೊಳ್ಳೋಣ. ನಿಂಬೆ ರಸ ಸಾಬೂನಿನ ದ್ರಾವಣದಲ್ಲಿ ಇದನ್ನು ಎದ್ದೋಣ. ಇದು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ, ಆದ್ದರಿಂದ ಇದು ಪ್ರತ್ಯಾಮ್ಲ.
ಅದನ್ನು ಒಂದು ಟೆಸ್ಟ್ ಟ್ಯೂಬ್ನಲ್ಲಿ ಹಾಕೋಣ. ಅದಕ್ಕೆ ಅರಿಶಿನ ದ್ರಾವಣ ಹಾಕೋಣ.
ಇದು ಏನು ಬಣ್ಣ ಬದಲಾಗಲಿಲ್ಲ, ಆದ್ದರಿಂದ ಇದು ಆಮ್ಲ. ಈಗ ಮತ್ತೊಂದು ಟೆಸ್ಟ್ ಟ್ಯೂಬ್ ತೆಗೆದುಕೊಳ್ಳೋಣ. ಅದಕ್ಕೆ ವಿನಿಗರ್ ಹಾಕೋಣ. ಅದಕ್ಕೆ ದಾಸವಾಳದ ಸೂಚಕ ಹಾಕೋಣ. ಇದು ತಿಳಿ ಗುಲಾಬಿ ಆದ ಆದ.